ಧಾರಾವಿ ಕುಂಬಾರ ವಾಡದಲ್ಲಿರುವಂತ ನಮ್ಮ ಮಡಕೆಗಳು ತಯಾರಾಗುವಂತ ಅವುಗಳ ಕುಲುಮೆಗಳು. ಈಗ ಸರ್ ರಮೇಶ್ ಅವರು ನಮಗೊಂದು ಒಳ್ಳೆ ಮಡಕೆ ಮಾಡಿ ತೋರಿಸ್ತಾರೆ.
ऐसा करना,
ಓ
दो हाथ ऐसे लो अंदर।
ಸರ್, ನಾನೊಂದು ಬಟ್ಲು ಮಾಡಿದ್ದೀನಿ ಸ್ನೇಹಿತರೆ, ನಾನೇ ಮಾಡಿದ್ದು ಒಂದು ಬಟ್ಲು ಮಾಡ್ಬಿಟ್ಟೆ ಇವತ್ತು. ಅಣ್ಣ ನೋಡಿ ಸ್ನೇಹಿತರೆ, ಇದಕ್ಕೆ ಫಸ್ಟ್ ಮಾಡಿ ಮಣ್ಣಿನ ಕಲರ್ ಹಚ್ಚಿ ಆಮೇಲೆ ಬೇಯಿಸಿರೋದಕ್ಕೆ ಇದು ಒರಿಜಿನಲ್ ಕಲರ್ ಬಂದಿದೆ, ಎಷ್ಟು ಚೆನ್ನಾಗಿದೆ. ನನಗನ್ಸೋದು ಮುಂಬೈನಲ್ಲಿ ಮಾಡದೇ ಇರೋಂಥ ವೃತ್ತಿಗಳೇ ಇಲ್ವೇನೋ.
जरा हट के जरा बच के, ये है बॉम्बे मेरी जान।
ಇದು ಬಟ್ಟಿ ಸರ್.
ಏನ್ ಬಟ್ಟಿ?
ಇದು ಮಡಿಕೆ ಎಲ್ಲ ಸುಡ್ತಾರೆ ಇದರಲ್ಲಿ, ಸುಟ್ಟು ಗಟ್ಟಿ ಮಾಡ್ತಾರೆ ಇದನ್ನು.
ಹಾ ಹಾ ಓಕೆ ಸ್ನೇಹಿತರೆ, ಇದೇ ನೋಡಿ ಧಾರಾವಿ ಕುಂಬಾರ ವಾಡದಲ್ಲಿರುವಂತ ನಮ್ಮ ಮಡಕೆಗಳು ತಯಾರಾಗುವಂತ ಅವುಗಳ ಕುಲುಮೆಗಳು ಬೇಯಿಸ್ತಾ ಇದ್ದಾರೆ. ನಾವು ಒಳಗಡೆ ಹೋಗಿ ನೋಡೋಣ, ಇನ್ನೊಂದಷ್ಟು ಇದಾವಂತೆ.
ಬರ್
ಸ್ನೇಹಿತರೆ, ಕುಂಬಾರವಾಡದ ಮಡಕೆ ಮಾಡುವಂತ ಜಾಗದಲ್ಲಿ ಆ ಬಟ್ಟಿಗಳ ಹತ್ರ ಆಲ್ರೆಡಿ ಹೊಗೆ ಬರ್ತಾ ಇದೆ.
ಅಚ್ಚಾ,
ಸೊ ಇದು ಮುಂಬೈನ ಧಾರಾವಿ ಏರಿಯಾ, ಧಾರಾವಿ ಏರಿಯಾ ಸರ್ ಇದು. ಕ್ಯಾ ನಾಮ್ ಆಪ್ಕಾ ಸರ್? ನಾಮ್ ಆಪ್ಕಾ ನಾಮ್?
रमेश रमेश
ರಮೇಶ್
ರಮೇಶ್ ಸರ್. ಓಕೆ, ಕೈಸೆ ಕರ್ತೆ ಸರ್ ಮಟ್ಕಾ ಇಧರ್?
हम्म
ಕೈ ಕೈಸೆ ಬನಾತೆ ಮಟ್ಕಾ ಇಧರ್?
बनाता है ये, पहले उतार के ऐसा रखना पड़ता है, फिर ऐसा बनता है।
देखा सर? हाँ
ये नवरात्रि है, नवरात्रि ये ते मकर संक्रांति है,
ನವರಾತ್ರಿಗಾಗಿ ಮಾಡ್ತಾ ಇದ್ದಾರೆ. ನವರಾತ್ರಿ ಮಡಿಕೆ.
हाँ हाँ हाँ।
दिखाते हो ना, ये मकर संक्रांति।
ये कौन सा मिट्टी है सर?
खेती का, खेत का हम्म
खेती का और ब्लैक सॉइल। ಓಕೆ, ಕಪ್ಪು ಮಣ್ಣು
ಅಚ್ಚಾ, ಇದರಲ್ಲಿ ಇಡ್ತಾರೆ, ಬೆಂಕಿ ಹಚ್ಚಿ ಇಲ್ಲೆಲ್ಲ ಒಣಗಿದ ಮೇಲೆ ಮತ್ತೆ ಬೇರೆ ಬೇರೆ ಕಡೆ ಇಡ್ತಾರೆ.
उधर रखना पड़ता है।
ಇಡ್ತಾರೆ ಅಷ್ಟೇ.
हम्म
ಈ ಮಣ್ಣು ಸರ್ ನಮಗೆ ಮುಂಬೈಯಲ್ಲಿ ಸಿಗಲ್ಲ, ಇವರು ಹೊರಗಡೆಯಿಂದ, ಮುಂಬೈ ಹೊರಗಡೆಯಿಂದ ತರಿಸ್ತಾರೆ.
ಹ್ಞೂ ಹ್ಞೂ
ತಂದು ಮೇಲೆ ಇವ್ರ ಹತ್ರ ಮಷಿನ್ ಇದೆ, ಇದನ್ನು ಕೆಸರು ಕೆಸರು ಮಾಡಿ ಮೇಲೆ ಮಷಿನ್, ಎಲೆಕ್ಟ್ರಿಕ್ ಮಷಿನ್ ಇದೆ, ಅಲ್ಲಿ ಈ ಥರ ಮಡಿಕೆ ಮಾಡ್ತಾರೆ, ಶೇಪ್ ಮಾಡ್ತಾರೆ, ತಂದು ಇಲ್ಲಿ ಬಟ್ಟೆಯಲ್ಲಿ ಸುಡ್ತಾರೆ.
ಹ್ಞೂ ಹ್ಞೂ ಶೇಪ್ ಮಾಡ್ತಾರೆ. ಹಾಂ, ಇದೇ ಬಟ್ಟಿ ಬೆಂಕಿ.
ಹಾಂ ಹಾಂ, ಅಲ್ಲಿ ಮಷಿನ್ ನೋಡುವ ಬನ್ನಿ ಸರ್.
ಇದು ಮೊದಲು ಮಾಡಿದ್ದು ಹಸಿ ಇರುತ್ತೆ, ಇದು ಒಣಗಿದ ಮೇಲೆ ಬಟ್ಟಿಗೆ ಇಡ್ತಾರ.
ಹಸಿರುತ್ತೆ. ಹೌದು ಸರ್, ಹೌದು ಮೇಡಮ್.
ಸೊ ಇದು ಬಿಸಿಲಲ್ಲಿ ಒಣಗಿಸಿ.
ಹಾಂ,
ಹೌದು,
ಅಲ್ಲ ಅಲ್ಲ, ಕ್ಲೇ ಮಾಡುವ ಮಣ್ಣಲ್ಲ ಇದು.
ಜೇಡಿ ಮಣ್ಣಲ್ಲ.
ಜೇಡಿ ಮಣ್ಣಲ್ವಾ ಇದು?
संभाल को गिरेगा।
ಅಚ್ಚಾ, ये चरखा में आप मट्टी घुमाते हो?
हम्म ये इलेक्ट्रिक चक है।
अच्छा, वो वाला नहीं है?
नहीं, वो वाला अभी गया, वो गया जमाना,
ಅದು ಭಕ್ತ ಕುಂಬಾರನ ಟೈಮ್ನಲ್ಲಿ ಇತ್ತಲ್ಲ, ಹಾಂ, ಆ ಜಮಾನ ಹೋಯ್ತು,
ಹಾಂ ಹಾಂ, ಇದು ಒಂದು ವೀಲು, ಅದಕ್ಕೊಂದು ಕಡ್ಡಿ ತಿರ್ಗಿಸ್ತಾ ಇದ್ರಲ್ಲ.
वो गया।
ಮತ್ತೆ
ಇವಾಗ ಎಲೆಕ್ಟ್ರಿಕ್ ಎಲ್ಲ.
ये इलेक्ट्रिक,
ಸಬ್ ಅಬ್ ಎಲೆಕ್ಟ್ರಿಕ್ आ गया वो आप ऐसा करता था ना, वो वो भक्त कुंभार गया.
हाँ सब इलेक्ट्रिक हो गया अभी सब। हाँ
विठला ಪಾಂಡುರಂಗ ವಿಠಲ.
ನೀವು ಮಾಡ್ತೀರಾ ಸರ್?
ಓ
ಮಟ್ಟಿ ಐಕೆ ಮಟ್ಟಿ
ಥೋಡಾ ಮಟ್ಟಿ ಡಾಲೋ ಸರ್. ಸರ್ ಕೌನ್ ಸಾ ಮಿಟ್ಟಿ ಸರ್ ಯೇ?
ये खेत का।
खेत का मिट्टी
हम्म
वो कीचड़ है कि क्ले है? वो कीचड़ से मट्टी है ना, क्ले है क्या?
हम्म मट्टी है। हम्म हाँ
ಕ್ಲೇನ ಹಿಂಗೇನಾ? ಕ್ಲೇ ಅಂದ್ರೆ ಇದ್ರದಲ್ಲೇ ಮಾಡ್ತಾರೆ, ಜೇಡಿ ಮಣ್ಣಿಂದಾನೇ ಮಾಡೋದು.
ಜೇಡಿ ಮಣ್ಣು. ಓಕೆ, ಈಗ ಸರ್ ರಮೇಶ್ ಅವರು ನಮ್ಗೊಂದು ಒಳ್ಳೆ ಮಡಕೆ ಮಾಡಿ ತೋರಿಸ್ತಾರೆ ಲೈವ್ ಆಗಿ.
पहले क्या करते हैं, मट्टी को डालते हैं इसके ऊपर, मतलब मट,
हाँ, फिर ऐसा ऐसा करना।
ಓ ಸೂಪರ್. ಹಾ ವಾವ್, ಕಣ್ಣೆದುರಿಗೆ ಪವಾಡ ಮಾಡ್ಬಿಟ್ರು ಸರ್. ನೋಡಿ ಅದನ್ನ ಹಾಗೆ ಒಂದ್ ಒಳ್ಳೆ ಕ್ಯೂಟ್ ಆಗಿರೋ ಮಡಕೆ ಮಾಡ್ತಾ ಇದಾರೆ ಒಳಗಡೆಯಿಂದಾನೆ. ಅದಕ್ಕೆ ಮೇಲ್ಗಡೆ ಅದಕ್ಕೆ ಒಂದ್ ಮಡಕೆಗೆ ಒಂದು ಬಾಯಿ ತರ ಇರುತ್ತಲ್ಲ ಅಗ್ಲದ್ದು, ಅದು ಮಾಡ್ತಾ ಇದಾರೆ ಸರ್.
ये कुंडी, झाड़ का कुंडी।
ಹಾ ಹಾ
ಗಿಡ ಮರ ಇಡೋದು ಕುಂಡಿ ಕುಂಡಿ ಪಾಟ್ ಪಾಟ್
ಓ ಹೋ ಹೋ ಪಾಟು ಪಾಟ್ ಮಾಡ್ತಾ ಇದಾರೆ uncle.
हाँ, Pot pot.
Cutting.
हम्म
Wow super. ಕಣ್ಣೆದುರಿಗೆ ಒಂದು ಮಡಕೆ ಮಾಡಿದ್ರು. ಮೇ ಕರ್ ಸಕ್ತಾ ಹೂಂ, ಟ್ರೈ ಕರ್ ಲೋ.
हाँ करो
ಹಾ
का इसको
ಸ್ನೇಹಿತರೆ, ದಯವಿಟ್ಟು ಯಾರು ದಯವಿಟ್ಟು ನಮ್ಮ ಕುಂಬಾರರ ಬಂಧುಗಳು ತಪ್ಪು ತಿಳ್ಕೊಬಾರ್ದು. ನಾನೊಬ್ಬ ಕುತೂಹಲಕ್ಕೋಸ್ಕರ ಅಷ್ಟೇ ಮಾಡ್ತಾ ಇರೋದು. ನಾನು ಮಾಡೋ ಏನಾದ್ರು ತಪ್ಪು ತಪ್ಪಿದ್ದೇ ಇರುತ್ತೆ, ತಪ್ಪು ತಿಳ್ಕೊಬೇಡಿ.
दो हाथ ऐसे लो अंदर।
ಆ ನಾನು ಒಂಚೂರು ಮಾಡಿದೆ.
ये सिखाने में ना हम लोग पैसे लेते हैं।
ಓ ಸಿಕ್ಕಾನೆ ಕೆ ಪೈಸೆ ಲೇತೆ
हाँ हाँ, पैसा लेते हैं।
ಸರ್, ಮೇ ಕರ್ ದಿಯಾ ಸರ್. ಸರ್ ನಾನೊಂದು ಬಟ್ಲು ಮಾಡಿದ್ದೀನಿ ಸ್ನೇಹಿತರೆ. ಸರ್ ಮಡಕೆ ಇದು ಮಾಡಿದ್ರು ಪಾಟು, ಬಟ್ I made ಒಂದು ಮಡಕೆ.
ಬೊಂಗೆ ಬೊಂಗೆ
ನಾನೊಂದು ಬಟ್ಲು ಮಾಡಿದ್ದೀನಿ ಸ್ನೇಹಿತರೆ. ಸರ್ ಕಟ್ಕರ್ನ ಕಟ್ಕರ್ನ
नहीं
ವಾವ್ ವಾವ್ ವಾವ್.
ನಾನೇ ಮಾಡಿದ್ದು ಒಂದು ಬಟ್ಲು ಮಾಡ್ಬಿಟ್ಟೆ ಇವತ್ತು. ತುಂಬಾ ಧನ್ಯವಾದ. ಆಕ್ಚುಲಿ ತುಂಬಾ ಅದು ಕ್ರಿಯೇಟಿವ್ ವರ್ಕ್ ಇದು ಸ್ನೇಹಿತರೆ. ನೋಡಿ ಅದಕ್ಕೊಂದು ಬೇಸು ಮಾಡಿದ್ದೀನಿ sir. Thank you so much Ramesh sir.
हम्म
ಬಹುತ್ ಅಚ್ಚಾ, ಬಹುತ್ ಬುರಾ ಕಿಯಾ ನಾ ಮೇನೆ.
नहीं जमेगा उससे, नहीं जमेगा।
ಭೀಮಣ್ಣ.
ಏ ವಾವ್ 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 ವಂಡರ್ಫುಲ್.
ವಾವ್, ಅಬ್ಸ್ಟ್ರಾಕ್ಟ್ ಆರ್ಟ್ ಮಾಡ್ಬಿಟ್ರು ಅವ್ರು. Abstract art art modern art. सब लोग गुजरात से है, सभी कुंभार लोग
हम्म हम्म कुंभार है।
राजस्थान के नहीं है
नहीं, राजस्थान का।
गुजरात में कुंभार लोग रहते।
ऐसा क्या?
हाँ, हमारा है ना बड़ा भाई का पिताजी का लड़का है, सब लोग है उधर भी वही काम करता हम।
हाँ अच्छा, कितना फैमिलीज है ये कार्य करने वाले ये इधर?
हम्म इधर
कितने लोग हैं?
कितने लोग
तो पूरा कुंभारवाड़ा है समझेगा तो ज्यादा तो
कितने लोग बरा ಒಂದು ಸುಮಾರು ಅಪ್ರಾಕ್ಸ್
कितने लोग रह सकते हैं फैमिली?
मतलब आपका अप्रोक्सीमेटली कितने जन यहाँ पे काम करते हैं?
ಹ್ಮ್
ऐसा तो पाँच हजार घर है।
ಪಾಂಚ್ ಹಜಾರ್.
ಐದು ಸಾವಿರ ಮನೆಗಳಿವೆ.
हम्म सुपो
ಸೂಪರ್.
गुजरात में अच्छा कमाई के बम्बई में
बम्बई में के गुजरात में एक ही है।
एक ही भाव चल रहा है।
हम्म
ಸೊ ಇದು ಸ್ನೇಹಿತರೆ ನಮ್ಮ ಕುಂಬಾರವಾಡ ಅಂದರೆ ತುಂಬ ದೊಡ್ಡ ಏರಿಯಾ ಸ್ನೇಹಿತರೆ, ಇದು ಮುಂಬೈ ಧಾರಾವಿಯ ಮಧ್ಯದಲ್ಲಿರುವಂಥದ್ದು. ಸೊ ಇಲ್ಲಿ ಸುಮಾರು ಐನೂರು ಸಾವಿರ ಕುಟುಂಬಗಳಿದ್ದಾವೆ, ಬಹುತೇಕರೆಲ್ಲ ಗುಜರಾತ್ನವರಂತೆ. ಇವರಿಲ್ಲಿ ಇವರಿಲ್ಲಿ ಮಡಕೆಗಳನ್ನು ಮಾಡೋ ಮೂಲಕ ಬೇರೆ ಬೇರೆ ಪಾಟ್ಗಳು, ದೀಪಗಳು, ಈ ಥರದ ವಿಶೇಷವಾದಂಥ ಮಣ್ಣಿನ ವಸ್ತುಗಳನ್ನು ಮಾಡೋ ಮೂಲಕ ಬದುಕು ಸಾಗಿಸ್ತಾರೆ.
ऐसा
ಕಿತನೆ ಸಾಲ್ ಸೆ ಹೇ ಕಾಮ್?
हमारा सौ साल से इधर, सौ साल हो गया।
ನೂರು ವರ್ಷಕ್ಕೂ ಹಿಂದಿಂದಂತೆ ಇದು, ತುಂಬ ತುಂಬ ವರ್ಷ.
मैं साठ साल तो इधर हुआ, मेरे पिताजी का पिताजी इधर था,
ಇದು ನೋಡಿ, ಸೆಕೆಂಡ್ ಥರ್ಡ್ ಫೋರ್ತ್ ಜನ್ರೇಷನ್ ಇಂದ ಇದ್ದಾರೆ ಅವರು. ಸೊ ನೂರೈವತ್ತು ವರ್ಷದ ಹಳೆ ಪ್ರೊಫೆಷನ್ನು.
पिताजी का पिताजी, फिर हमारा जन्म इधर ही सब।
ಓಕೆ, ಸೊ ಹಾಗಾಗಿ ಇಲ್ಲಿ ಮುಂಬೈಗೆ ಬಂದರೆ, ಧಾರಾವಿಗೆ ಬಂದರೆ ದಯಮಾಡಿ ಕುಂಬಾರವಾಡಕ್ಕೆ ನೀವು ಭೇಟಿ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್, अब आप अब स्टील आ गया, सो प्लास्टिक आ गया पूरा, सो आपका बिजनेस चलता है अभी?
हम्म हम्म कम है पर चलता है, हम लोग का रोजी रोटी निकलता है।
कम हो गया या ज़्यादा हो गया? निकलते है ये करते हैं आप?
हाँ करते हैं ना तो भी।
ओके, so thank you. So ಇದು ಮಾಡೋ ಸ್ನೇಹಿತರೆ, ಅಲ್ಲಿ ಸುಡೋದಿದೆ, ನೋಡೋಣ ಮುಂದೆ ಹೋಗೋಣ ಹಾಗೆ. Thank you Ramesh sir.
ಬಟ್ಟಿ ಇಲ್ಲಿ ಸುಟ್ಟು ರೆಡಿಯಾಗಿದೆ ರೆಡಿಯಾಗಿದೆ ಇವು ತೆಗಿತಾರೆ, ತೆಗೆದು ಇವುಗಳನ್ನು ಒಣಗಿಸಿ ಇದ್ರ ಮೇಲೆ ಹಾಕ್ತಾರೆ, ಇದ್ರೊಳಗಡೆ ಹಾಕ್ತಾರೆ.
ಇವೆಲ್ಲ ರೆಡಿಯಾಗಿದೆ. ಹಾಂ ಹಾಂ. ಸೊ ಈಗ ನಾವಲ್ಲಿ ಮಾಡಿದ್ವಲ್ಲ, ಅದು ಈ ಥರ ಬರುತ್ತೆ.
ಹಾಂ, ಈ ಥರ ಬರುತ್ತೆ.
ಈಗ ಫಸ್ಟು ಹಸಿ ಮಣ್ಣು, ಇದನ್ನ ಬಿಸಿಲಲ್ಲಿ ಒಣಗಿಸ್ತಾರೆ, ಆಮೇಲೆ ಒಳಗಡೆ ಹಾಕ್ತಾರೆ, ಕೆಳಗಡೆ ಬೆಂಕಿ ಹಾಕಿ ಸುಡ್ತಾರೆ.
ಹಾಂ, ಒಳಗಡೆ ಹಾಕ್ತಾರೆ. ಆಯಿತು.
ಬನ್ನಿ ಹೋಗೋಣ ಸರ್, ಮುಂದೆ ಹೋಗೋಣ. ರಮೇಶ್ ಸರ್ ಸುಡ್ತಾ ಇದಾರಾ?
ಹಾಂ, ಅಲ್ಲಿ ಬಟ್ಟೆಯಲ್ಲಿ ಸುಡ್ತಾ ಇದ್ದಾರೆ ನೋಡಿ, ಅಲ್ಲಿ ಸುಡ್
ಅಲ್ಲೇ ಹೋಗೋಣ ಬನ್ನಿ. ಬನ್ನಿ ಆಪ್ಕ ಆಪಾಯಿ. ಓ
ಇದು ಬಟ್ಟೆಯಲ್ಲಿ ಸುಡ್ತಾ ಇದ್ದಾರೆ ಸರ್. ಇದರಲ್ಲಿ
ಬಟ್ ಬಟ್ಟಿ ಬಟ್ಟಿ ಅಂದ್ರೆ ಏನರ್ಥ?
ಬಟ್ಟೆ ಅಂದರೆ ಸುಡುವುದು.
ಹಾಂ ಹಾಂ, ಓಕೆ. ಸೊ ಇದು ಅಲ್ಲಿ ನೋಡಿದ್ವಲ್ಲ, ಆ ಥರ ಎಲ್ಲ ಒಳಗಡೆ ಹಾಕಿದ್ದಾರೆ.
भैया इसके लिए नहीं बोलेगा भैया।
ಆ ಪಚ್ಚೆ ಬೋಲೆ
ಹಾಂ, ಅಚ್ಚಾ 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 ಅಚ್ಚಾ,
ನೋಡಿ, ಧಾರಾವಿ ನೋಡೋಕೆ ವಿದೇಶಿಯರು ಬರ್ತಾರೆ ಭೀಮಣ್ಣ.
ಹೌದು sir.
You your YouTubers. Okay, you from
નાની નથી.
U S.
Thank you ma'am.
Okay, thank you. Happy? Yes, thank you.
Yes yes,
ನೋಡಿ, ಯು ಎಸ್ ಇಂದ ಬಂದಿದ್ದಾರೆ ಅವರು. ಬನ್ನಿ, ಅಮೆರಿಕಾಯಿಂದ ಬಂದು ಧಾರಾವಿ ನೋಡ್ತಾ ಇದ್ದಾರೆ ನೋಡಿ ಅವರು.
ಈ ಕಡೆಯಿಂದ ಹೋಗಿ ಬನ್ನಿ ಸರ್.
ಅಲ್ಲೇನಾ?
ಹಾಂ
ಎಲ್ಲ ಫುಲ್ ಕುಂಬಾರವಾಡನ ಇದು.
ಸರ್, ಇಲ್ಲಿ ನೋಡಿ
ಓ ಗ್ರೇಟ್. ಸೊ ಇದು ಬರೀ ಮಡಕೆ ಮಾತ್ರ ನಾವು ನೋಡಿದ್ವಿ, ಬಟ್ ಇಲ್ಲಿ ಮಡಕೆ ಜೊತೆಗೆ ಬೇರೆ ಬೇರೆ ಏನೇನೋ ವಿಚಿತ್ರವಾದ ಶೇಪ್ಗಳು, ದೀಪಗಳು, ಮಣ್ಣಿನ ಪಾಟ್ಸ್ ಎಲ್ಲ ಇದಾವೆ ಇಲ್ಲಿ.
ದೀಪಗಳು, ಹಾಂ.
Me too. We were just there.
Okay,
What's your name?
I am Par Parameshwar. I am Parameshwar.
Parmeshwar?
Yes, John.
John.
You good name? Yours.
Oh, you recording?
Kalamadhyama. पानी के लिए, पानी के लिए।
पानी के लिए, पीने के लिए।
बट वो मटका मटका, बट ये होल है, वो नल आएगा उधर।
वो नल लगेगा ना।
अच्छा अच्छा। शेप करने के बाद वो अंदर डालकर आप हीट करते हैं ना, क्या क्या डालते हैं हीट करने के लिए?
उसमें आता लकड़े का बुरादा आता है, इसका लकड़े का बुरादा आता बारीक, हाँ पाउडर जैसा, वो फिर अंदर डालते हैं, चार घंटा पाँच घंटा वो गर्म होते धीरे।
हाँ, पूरा पाउडर जैसा। हाँ, हम्म, चार घंटा।
हाँ,
ಓಕೆ, ನಾಲ್ಕು ಅವರ್ ಬೇಯುತ್ತಂತೆ.
फिर उसके बाद जो है उसको धीरे धीरे लकड़ी से भी देखो पक रहा है ना, अभी तीन चार घंटा उसमें लगेगा पकाने में वो पकड़े से।
हम्म हाँ ओके।
अच्छा, वो वाला पक रहा है,
हाँ, वो वाला पक रहा है, वो वाला पक रहा है, इधर पक रहा है।
सो सिर्फ एक बार नहीं?
एक बार नहीं होता, डायरेक्ट नहीं है।
डायरेक्ट नहीं होता, चार घंटा गर्म होता है, फिर उसके बाद प्रेशर करना पड़ता है इससे।
हाँ ओके।
ये लकड़ा नहीं रखा, ये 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 लकड़ा नहीं है, ये ये देखो, ये चार पाँच घंटा प्रेशर से ये चलता है एकदम पूरा पूरा एकदम हीट होना मांगता है।
क्या भाई क्या भाई ये लकड़ा? हाँ हाँ पूरा हीट होता है। हाँ सो एक बार चार घंटा करने करे से पूरा।
ये देखो नहीं जा रहा। चार घंटे करने के बाद डायरेक्ट करेंगे तो वो सब टुकड़ा हो जाएगा, फूट जाएगा।
ओ हो हो हाँ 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 हाँ
हाँ, ये सब बुक्का हो जाएगा। हाँ, इसको गर्म रहेगा, फिर आस्ते आस्ते फिर उसको चालू करेगा तो चार घंटा एकदम पूरा फुल करना पड़ता है।
हाँ ओके।
हाँ, ऐसा अंगार हो जाए, लाल हो जाएगा ऐसा।
ओ ऐसा साउंड आना वो ठीक बराबर।
हाँ हाँ हाँ, ऐसा होता है।
ये अभी ठीक नहीं है मतलब ये।
नहीं, कच्चा
डायरेक्ट कच्चा है।
कच्चा है। और इसको आप पेंट डालते हैं?
हाँ, पेंट करके तो पकाता है, ये है ना, इसको घसेंगे पेंट करके तो फिर पकाएंगे तो पेंट पक्का रहेगा, छूटेगा नहीं।
पेंट हीट को कुछ डालते हैं? ओके, पेंट डालते हैं।
हाँ,
वो कौन सा पेंट लगेगा वो?
है।
वो ऐसे गेरू कलर, लाल
गेरू कलर।
वो मट्टी का ही पेंट रहता है,
कलर,
हाँ।
सर
मिट्टी का अलग आता है दु, दुकान।
मट्टी का ही कलर रहता है लाल।
मट्टी का ही कलर आता है।
हाँ, पेंट वेंट नहीं रहता है।
ओके ओके, मट्टी का कलर ओरिजिनल।
अभी आप आ, हमेशा दुआओं में काम करते हो, तबीयत का कुछ?
तबीयत नरम गरम होता है ना, कमाने के लिए पेट के लिए तो करना पड़ता है ना।
सो नरम गरम दे देखा तो पेट नहीं चलता।
कभी का नरम, हाँ दवा, हाँ दवा लेना, हाँ तो मजबूरी के लिए मजदूर आदमी तो धुआं देखेगा तो पैसा कमाएगा कैसा।
बहत्तर।
हम लोग मजदूर है, धनी नहीं है।
अच्छा, आप मजदूर हो।
डेली वर्कर्स।
हाँ, धनी लोग नहीं है, हम लोग काम करने वाले हैं, जो काम करेंगे
हम्म
आप कहाँ से हो सर?
हम यूपी का।
यूपी से।
धुआं तो प्रॉब्लम होता है ना, हम लोग का रोज का थोड़ा आदत हो गया, नहीं जो कोई करता है तो मुंह बंद करके जाता है, एक दिन करेगा तो श्वास भर जाता है।
हम्म
हम लोग का आदत है, कभी कभी तबीयत खराब होता है तो दवा दारू लेते हैं।
हाँ जीतू भाई,
आपका घर है?
इधर घर नहीं है कोई कोई का।
अरे लखिंदर भाई बोल रहा हूँ पवई से।
ये क्या भैया?
वो फार्मा है उसका, मट्टी उसमें डाल के ऐसे बनाते हैं, फिर जाके बनते हैं वो।
हाँ वो डाई जैसा।
डाई डाई डाई
ओ
डाई डाई है,
डाई,
डाई है,
डाई है, दो पीस करके इसको करते हैं, ऐसा थाल
सॉरी।
ये डाई वाला है, वो चाक चाक के
माल बना के डालते हैं, ऐसा
हाँ
ऊपर है।
ऐसा दो पीस बना के ज्वाइंट करते हैं, ज्वाइंट करके ऐसे ऐसे करते हैं, जो थोड़ा सूख जाता है पानी तो दोनों ये अलग करके तो माल निक, वो निकाल लेते हैं, ऐसा ऐसा निकल गया।
अच्छा अच्छा हाँ ओके।
ये सब चाक वाला है,
ऐसा।
चाक वाला है कि डाई वाला है?
हाँ हाँ, ये देखो ऐसा माल,
ये चाक वाला सब है।
वाव, ये फिनिश्ड ಬೈ.
हाँ ये देखो, ये
ಅಣ್ಣ ನೋಡಿ ಸ್ನೇಹಿತರೆ, ಇದಕ್ಕೆ ಫಸ್ಟ್ ಮಾಡಿ ಮಣ್ಣಿನ ಕಲರ್ ಹಚ್ಚಿ ಆಮೇಲೆ ಬೇಯಿಸಿರೋದಕ್ಕೆ ಇದು ಒರಿಜಿನಲ್ ಕಲರ್ ಬಂದಿದೆ. ಎಷ್ಟು ಚೆನ್ನಾಗಿದೆ. ಈ ಸೌಂಡ್ ಬಂದರೆ ಮಾತ್ರ ಒರಿಜಿನಲ್ ಚೆನ್ನಾಗಿ ಬಂದಿದೆ ಅಂತ ಅರ್ಥ.
इसके अंदर माल पका,
ಹಾಂ, ಓ ಅಭಿ ಐಸಾ ಖಾಲಿ ಇರುತ್ತೆ ಪೆಲ್ಲ
ये खाली है, जो माल पकाने का रहता है इसके अंदर भरते हैं,
क्या भूसा
ಬರುತ್ತೆ. ಹ್ಞೂ
भरते फिर इधर से इधर से भूसा भरते हैं नीचे से।
भरते हैं?
ये सब प्लेट है, प्लेट जलता नहीं, मिट्टी का है।
ಹಾಂ ಹಾಂ हाँ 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 मिट्टी का प्लेट।
हाँ हाँ, इधर से डालते हैं, गरम इधर से होएगा, पकाएंगे इधर से।
सो इधर से वो डालना। अच्छा हाँ
हाँ, ऐसा करते हैं, माल सुखा रहे हैं।
सुखा रहा है। और ये ऐसा होता है,
ऐसा ऐसा कपड़ा नहीं,
कपड़ा है क्या ऊपर?
सो पूरा डालकर।
कापू कापू से वो जलता नहीं, कुछ केमिकल है वो बड़ा बड़ा कंपनी का आता नहीं, कुछ गर्म हीट वाला रहता है, वो
हाँ
हाँ, अच्छा अच्छा।
वो रहता है।
ಸೊ ಅದು ಸ್ನೇಹಿತರೆ, ಅದು ಆ್ಯಕ್ಚುಲಿ ಮೇಲೆ ಮುಚ್ಚಿರೋದು, ಸುಡಲ್ಲ ಅದು ಐಟಮು.
हाँ,
देखने के लिए कॉटन जैसे लगता है, बट कॉटन नहीं है।
हाँ काटन जैसे बस, हाँ काटन नहीं उजलता है वो, ऐसा भी करता है तो खजूली आता है, ऐसा ऐसा उड़ेगा है तो खजूली भी आता है।
कॉटन तो जलता है। हाँ हाँ हाँ, ಕರೆಕ್ಟ್. ಅದು ಹಂಗೆ ಪುಡಿ ಪುಡಿ ಆಗ್ತಾ ಇರುತ್ತೆ ಮುಟ್ಟಿದ್ರೆ.
हाँ उड़ता है तो हाँ ऐसा
ಎಸ್. ಸೊ ಅದನ್ನು ಮುಚ್ಚಿ वो क्यों क्लोज करते हैं? ऐसा ही डाला तो नहीं जलेगा क्या?
ऐसा है।
वो हीट होता है अभी
हीट ये हीट नहीं होते, गर्म नहीं होते, पकड़ जलता नहीं है।
ಸರ್ ಅಲ್ಲಿ ಬಟ್ಟೆನ ಹೌದು.
ये नहीं डालेंगे तो पकेगा नहीं, जो डालेंगे निकल जाएगा।
ऐसा क्या?
पैक मांगता है।
ಓಹ್ ಓ ಹೀಟು ಸ್ನೇಹಿತರೆ, ಹೀಟ್ ಬಂದಿದ್ದು ಆಚೆ ಹೋಗ್ಬಾರ್ದು, ಅದು ಮತ್ತೆ ವಾಪಸ್ ಅಲ್ಲೇ ಕೊಡಬೇಕು ಅಂತ ಅದನ್ನು ಮುಚ್ಚಿರೋದಂತೆ.
है, है? हाँ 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 अंदर अंदर रहेगा ना।
ಅದು ಏಕ್ ಏಕ್ ಮಿನಿಟ್ ದೇದೋ ದೇದೋ ಬೈ ಸರ್.
<laughs>
ಸೊ ಇದು ನೋಡೋಕ್ಕೆ ಹತ್ತಿ ಥರ ಇದೆ, ಬಟ್ ಹತ್ತಿ ಅಲ್ಲ, ಸುಡಲ್ಲ, ಬೇಯಲ್ಲ, ಏನೂ ಆಗಲ್ಲ ಸ್ನೇಹಿತರೆ. ಮೇಲ್ ಲೇಯರ್ ಇದು. ಕ್ಯಾ ಮೆಟೀರಿಯಲ್ ಸರ್?
क्या मालूम बाहर से आता है, आता है हजार बारह सौ के एक पल्ला आता है, एक बॉक्स आता है,
ಓಕೆ ನೋಡಿ. सो कितना भी हीट हो जलेगा नहीं वो।
जल नहीं जलता।
सुपर। अब चार घंटा करना ऐसा।
हाँ खाली टू, हाँ चार पाँच घंटा पकेगा। ऐसा पकना मांगता, ऐसा दिखता है, ऐसा दिखना, अभी काला काला है पूरा, ऐसा होना मांगता है, ऐसा ऐसा ये पूरा अंगार हीट दिखता है ना, पूरा अंगार दिखता है, पूरा काला नहीं दिखता, मतलब लाल,
हाँ हाँ, कैसा मालूम होता है आपको अंदर ऐसा हुआ? हाँ,
नहीं आप खोल के देखते हो क्या?
रेड दिखता है।
हाँ रेड वाइट एकदम दिखता है।
नहीं आप खोल के देखते हो क्या उसको?
नहीं नहीं बताता है खुद ही, जलेगा तो अपने आप ये पूरा पूरा ऐसा हो जाता है, ऐसा अंगार पकड़ता है।
फिर नहीं उसको देखना पड़ेगा ना खोल के।
हाँ, टेस्ट करना पड़ेगा ना वो जब वो, वो।
ऐसा देख खोलना नहीं इसको, नहीं ऐसा दिखता है, ये अपने आप पकेगा तो अंगार बताता है।
हाँ हम्म
अच्छा
वो हीट इतना होता है ना, इतना टेम्परेचर रहता है ना, तो वो बताता है खुद ही कि
ओके,
अच्छा
वो टेम्परेचर आपको समझ में आ जाता है।
अभी हो। हाँ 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 रोज काम करता है तो मालूम पड़ जाए, ऐसा देखने से मालूम पड़ जाए।
हाँ ओके ओके।
अच्छा अच्छा,
ऐसा जाओ उधर देखो, उधर अच्छा देखने में बड़ा बड़ा पोट है।
क्या नाम आपका?
तुलसी राम।
तुलसीराम। बहुत मेहनत कर रहे हैं।
हाँ नहीं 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 मेहनत नहीं कुछ इसमें, मेहरबानी नहीं है।
<laughs> Thank you.
Thank you Bhai.
ಹಬ್ಬ ತುಳಸಿರಾಮ್ ಅವ್ರು ದೇವ್ರ ಥರ ಸಿಕ್ಕರಪ್ಪ.
ನಿಮ್ಗೆ ಎಲ್ಲ ದೇವ್ರ ಸಾಧನೆ ಸಿಗ್ತಾ ಇದ್ದಾರೆ ಇವತ್ತು.
ಅಲ್ಲಿ ನೋಡಿ, ಅಯ್ಯೋ ಸ್ನೇಹಿತರೆ, ಇಲ್ಲಿ ನೋಡಿ, ದೊಡ್ಡ ಶೋರೂಮೇ ಮಾಡ್ಬಿಟ್ಟವ್ರು ಇಲ್ಲಿ. ಅಷ್ಟು ಕಷ್ಟಪಟ್ಟು ರೆಡಿ ಆದರೆ ಮಾತ್ರ ಸ್ನೇಹಿತರೆ ಹಿಂಗೊಂದು ಒಳ್ಳೆ ಸುಂದರವಾಗಿ ಒಂದು ಒಳ್ಳೆ ಶೋರೂಮ್ ಮಾಡಿ ಅದು ನಮ್ಮ ಮನೆಗೆ ಬಂದು ನಾವೊಂದು ಹೂಜಿನೋ ಅಥವಾ ನೀರಿಟ್ಕೊಳ್ಳೋದು ಅಥವಾ ಒಂದು ಫ್ಲವರ್ ಪಾಟೋ, ಒಂದು ಮಣ್ಣಿನ ದೀಪನೋ ಅಥವಾ ಏನೋ ಒಂದು ಪಾಟೋ ಮಾಡ್ತೀವಲ್ಲ, ಅದರಲ್ಲಿ ಶ್ರಮ ಇರುತ್ತೆ, ಗೊತ್ತಾಯ್ತಾ?
ಅಲ್ಲಿ ಯಾವುದೋ ಶೋರೂಮ್ ರೆಡಿ ಆಗ್ತಿದೆ.
ಹೌದು, ಇಲ್ಲೊಂದು ಶೋರೂಮ್ ರೆಡಿ ಆಗ್ತಾ ಇದೆ.
ಶೋರೂಮ್ ಹಿಂದ್ಗಡೆ ಹಿಂಗ್ ಇಷ್ಟಿದೆ.
ಹೌದು, ಅದಕ್ಕೆ ನಾವು ಯಾವತ್ತೂ ಹಿಂದೆ ನೋಡಬೇಕು.
ಇಲ್ಲ ನೋಡಿ ಹಿಂದೆ.
ಓ, ಯಾವುದೋ ದೊಡ್ಡ ಶೋಧನೆ ತಂದು ಹಾಕ್ಬಿಟ್ಟವ್ರು ಇಲ್ಲಿ ಫುಲ್. ಓ, ಇದು ಮುಚ್ಚಕ್ಕೆ ಬೇರೆ ಮಾಡ್ಕೊಂಡಿದ್ದಾರೆ ನೋಡಿ ವ್ಯವಸ್ಥೆ ಸ್ನೇಹಿತರೆ. ಇದು ಆ್ಯಕ್ಚುಲಿ ಹೀಟ್ ಆಚೆ ಹೋಗ್ಬಾರ್ದು ಅಂತ ಇನ್ನೊಂದು ಅಲ್ಲ, ಅದು ಹಾಕಿದ್ದಾರೆ, ಅದ್ರ ಮೇಲೆ ಒಂದು ಹಾಕಿದ್ದಾರೆ ಅವ್ರು ಇನ್ನೂ ಇನ್ನೂ ಸ್ವಲ್ಪ ಜಾಸ್ತಿ ಹೀಟು.
ಹಾ ಇಲ್ಲ ಇಲ್ಲಿ ಇಲ್ಲಿ ಇದೆ ಅಲ್ಲ ಅದೇ. ಹಾ ಹೊಗೆ ಬರಬಾರ್ದು ಅಂತಂದು.
ಓಕೆ,
ಇಲ್ಲಿ ಜಾಸ್ತಿ ಹೊಗೆ ಬರ್ತಾ ಇಲ್ಲ, ಅಲ್ಲಿ ಹೊಗೆ ಬರ್ತಾ ಇದೆ ನೋಡಿ.
ಬರ್ತಿತ್ತದು ಕರೆಕ್ಟ್. ಓ, ಆಚೆ ಹೋಗ್ತಾ ಇದೆ ಅದೆಲ್ಲ, ಪೈಪ್ ಹಾಕ್ಬಿಟ್ಟವ್ರು, ಆಚೆ ಹೋಗ್ತಾ ಇದೆ
ಅಚ್ಚಾ ಅಲ್ಲಿ ಮಾಡಿದಾರೆ ಸರ್. ಹಾ ಹೌದೌದೌದು. ऊपर जा सकते हैं
ನೋಡಿ. ಆ ಥರ ಎಲ್ಲ ಅಲ್ಲಿ ಮಣ್ಣಿನ ಮುದ್ದೆಗಳನ್ನ ರೆಡಿ ಮಾಡ್ಕೋತಾ ಇದ್ದಾರೆ ಅವರು. ಆ ಥರ ಮಣ್ಣಿನ ಮುದ್ದೆಗಳು ರೆಡಿ ಮಾಡ್ಕೊಂಡು ಅಂತಂದು ಇಲ್ಲಿ ಇಟ್ಕೋತಾರೆ. ಇಲ್ಲ, ಆ್ಯಕ್ಚುಲಿ ನಮಗೆ ಬೇಕಾಗಿರುವಂಥ ಪಾತ್ರೆಗಳು ರೆಡಿ ಆಗೋದು ನೋಡಿ. ಅದಕ್ಕೆ ಶೇಪ್ ಕೊಡೋಕ್ಕೆ ಚಿಕ್ಕ ಚಿಕ್ಕ ಬೌಲ್ಗಳು ಮಾಡ್ತಿದ್ದಾರೆ.
अंकल? ये कौन सा मशीन है?
ನೋಡಿ, ಅದು ಮಣ್ಣಿನ ಏನಂತಾರಲ್ಲ, ಮಣ್ಣಿನ ದಿಮ್ಮಿಗಳು ರೆಡಿ ಮಾಡ್ತಾ ಇದ್ದಾರೆ ಅವರು. ಮಣ್ಣಿನ ಡೈ ಅಂತ ಕರಿಬೋದು ನಾವು ಅದನ್ನ. ಮಣ್ಣಿಗೆ ಒಂದು ಮಿಕ್ಸರ್ ಗ್ರೈಂಡರ್ ಇದೆ ಇಲ್ಲಿ. ಇದೊಂದು ದೊಡ್ಡ ಪ್ರಪಂಚ ಇದು, ಮಣ್ಣಿನ ಕಲಾಕೃತಿಗಳ ಪ್ರಪಂಚ ಇದು. ಅಬ್ಬಬ್ಬಬ್ಬಬ್ಬ. ನನಗನ್ಸೋದು ಮುಂಬೈನಲ್ಲಿ ಮಾಡದೇ ಇರೋಂಥ ವೃತ್ತಿಗಳೇ ಇಲ್ವೇನೋ, ಎಂತೆಂಥ ಕುಶಲಕರ್ಮಿಗಳಿದ್ದಾರೆ. ಒಂದು ಸಣ್ಣ ಸೂಜಿಯಿಂದ ಹಿಡ್ಕೊಂಡು ದೊಡ್ಡ ದೊಡ್ಡ ಬಟ್ಟೆಗಳು ರೆಡಿ ಆಗೋವರೆಗೂ, ದೊಡ್ಡ ದೊಡ್ಡ ಮಷಿನರಿ ತಯಾರಾಗೋವರೆಗೂ ಇಲ್ಲೆಲ್ಲ ಟೆಕ್ನಿಷಿಯನ್ಸ್ ಇದ್ದಾರೆ ಇಲ್ಲಿ. ಭೀಮಣ್ಣ, ಯಾವ ಕಡೆ ಈಗ?
Main road.
ಮತ್ತೆ ಎಕ್ಸಿಟಾ?
ಹಾಂ,
ಸ್ನೇಹಿತರೆ, ನಾನು ಸ್ಯಾಂಪಲ್ಗೆ ಇರಲಿ ನೋಡೋ, ಸ್ವಲ್ಪ ಮಣ್ಣು ಎತ್ಕೊಂಡ್ಬಂದೆ ಸ್ವಲ್ಪ ಸ್ಯಾಂಪಲ್ಗೆ. ಏನು ಸರ್ ಸ್ವೀಟ್ಸ್?
ಮಲಾ ಆಂಟಿ ಇಡ್ಲಿ ವಾಲ.
ಹಾಂ,
ಇದ್ದಾಗಿರ್ತಾರಲ್ಲ ಅವ್ರ ಕೆಲ್ಸಗಾರಲ್ಲಿ.
ಅಬ್ಬಾ, ಹೊಸ ಲೋಕ ಅದು ನೋಡಿ. ಹೊರಗಡೆ ಬಂದರೆ ಫುಲ್ಲು ಒಂದು ಜಗತ್ತು, ಬ್ಯುಸಿ ಜಗತ್ತು. ಒಳಗಡೆ ಹೋದ್ರೆ ಇನ್ನೊಂಥರ ಬ್ಯುಸಿ ಜಗತ್ತು. ವಾವ್.